ನಮ್ಮ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. Indirani Indira Vlogsಗೆ ಸುಸ್ವಾಗತ. Indirani Indira Vlogsಲ್ಲಿ ಇವತ್ತು ನಾನು ಎರಡು ಕೆ ಜಿಗೆ ಟೊಮೆಟೊ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಎರಡು ಕೆ ಜಿಗೆ ಟೊಮೆಟೊ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಟೊಮೆಟೊ ಎಲ್ಲ ತೊಳೆದು ಚೆನ್ನಾಗಿ ಒಣಗಿಸಿ ಮತ್ತೆ ಬಟ್ಟೆನಲ್ಲಿ ಒರೆಸ್ಕೋಬೇಕಾಗುತ್ತೆ. ಬಟ್ಟೆನಲ್ಲೆಲ್ಲ ಒರೆಸ್ಕೊಳ್ತಾ ಇದ್ದೀನಿ ಇವಾಗ ನಾನು. ಎರಡು ಕೆ ಜಿ ಟೊಮೆಟೊನು ಸ್ವಲ್ಪ ಗಟ್ಟಿ ಟೊಮೆಟೊ ಇರಬೇಕು, ಟೊಮೆಟೊ ಮೆತ್ತಗಿರಬಾರ್ದು, ಗಟ್ಟಿಯಾಗಿರಬೇಕು. ಇದು ಸ್ವಲ್ಪ ಸ್ವಲ್ಪ ದಿನ ಇರಬೇಕಲ್ಲ, ಹಂಗಾಗಿ ಇದೊಂದು ಮೂರು ತಿಂಗಳವರೆಗೂ ಇರುತ್ತೆ. ಇದನ್ನು ನಾನೇನು ಮಾಡ್ತೀನಿ, ತೋಟ ಎಲ್ಲ ತೆಗೆದ್ಬಿಟ್ಟು ನಾನು ಎಂಟೆಂಟು ಪೀಸ್ ಹಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಟೊಮೆಟೊನೂ ಹಾಗೆ ಕಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪನೂ ನೀರು ಇರಬಾರ್ದು. ಚಾಕು ಆಗಲಿ, ಮಣೆ ಆಗಲಿ, ಟೊಮೆಟೊ ಆಗಲಿ, ಯಾವ ಪಾತ್ರೆ ಆಗಲಿ, ಯಾವುದಾದ್ರೂ ಯಾವುದಕ್ಕೂ ಒಂದು ಚೊಟ್ಟು ನೀರು ಕೂಡ ಇರಬಾರ್ದು. ಹಂಗಿರ್ಬೇಕಾದ್ರೆ ನಮಗೆ ಟೊಮೆಟೊ ಉಪ್ಪಿನಕಾಯಿ ಕೆಡೋದಿಲ್ಲ. ಇವಾಗ ಟೊಮೆಟೊ ಎಲ್ಲ ಕಟ್ ಮಾಡಿ ಆಯಿತು. ಒಂದು ಚಿಕ್ಕ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎರಡು ಸ್ಪೂನಷ್ಟು, ಅರ್ಧ ಕೆ ಜಿಗೆ ಅರ್ಧ ಟೀ ಸ್ಪೂನಷ್ಟು, ನಮಗೆ ಒಂದು ಕೆ ಜಿಗೆ ಒಂದು ಸ್ಪೂನಷ್ಟು ನಾವು ಸಾಸಿವೆನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಎರಡು ಕೆ ಜಿಗೆ ಟೊಮೆಟೊಗೆ ಎರಡು ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಟೀ ಸ್ಪೂನೆಲ್ಲ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ, ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನು ಮೆಂತ್ಯ ಕಾಳನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕೆಂಪಗೆ ಆಗೋವರೆಗೂ ಹುರ್ಕೋಬೇಕು. ಯಾವುದನ್ನೇ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಪ್ರತಿಯೊಂದನ್ನು ನಾವು ಉಪ್ಪಿನಕಾಯಿ ಮುಗಿಯೋ ತನಕ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕಾಗುತ್ತೆ. ಉಪ್ಪಿನಕಾಯಿ ಆಗೋದಕ್ಕೆ ಒಂದು ಒಂದೂವರೆ ಗಂಟೆ ಟೈಮ್ ಆಗುತ್ತೆ. ಒಂದು ಗಂಟೆ ಟೈಮ್ ಆಗುತ್ತೆ ಟೊಮೆಟೊ ಎಲ್ಲ ಮೆತ್ತಗಾಗೋ ಅಷ್ಟೊತ್ತಿಗೆ. ನೋಡಿ, ಇವಾಗ ಈ ಕಲರ್ ಬರೋ ತನಕ ಹುರ್ಕೋಬೇಕು. ನೋಡಿ, ಫ್ಲೇಮ್ ಕೂಡ ನಾನು ಹಾಗೆ ಇಟ್ಟಿದ್ದೀನಿ, ಯಾವ ಥರ ಇಟ್ಟಿದ್ದೀನಿ ಅಂತೇಳಿ. ಇದೇ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಬಾಣಲಿ ಕೂಡ ಚೆನ್ನಾಗಿ ಒಣಗಿಸಿ ನಾವು ಇಟ್ಕೋಬೇಕಾಗುತ್ತೆ. ಟೊಮೆಟೊ ಎಲ್ಲ ನಾವು ಬಾಣಲಿಗೆ ಹಾಕ್ಕೊಳ್ತೇವೆ. ಸ್ವಲ್ಪನೂ ನೀರು ಹಾಕ್ಕೊಳ್ತಾ ಇಲ್ಲ ನಾನು, ಎಣ್ಣೆನೂ ಹಾಕಿಲ್ಲ, ಟೊಮೆಟೊ ಹಾಗೆ ಹಾಕಿದ್ದೀನಿ. ಹಾಗೆ ಹಾಕಿ ಒಂದು ನೂರೈವತ್ತು ಗ್ರಾಮ್ನಷ್ಟು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಅಂದರೆ ಅರ್ಧ ಕೆ ಜಿಗೆ ಒಂದು ಹಿಡಿ ನಾವು ಎಷ್ಟು ಬರುತ್ತೋ ಅಷ್ಟು ಹುಣಸೆಹಣ್ಣು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಸ್ವಲ್ಪ ಹುಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಇನ್ನೂರು ಗ್ರಾಮ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಅರ್ಧ ಕೆ ಜಿಗೆ ನಮಗೆ ಅಳತೆ ಗೊತ್ತಿಲ್ಲ ಅಂದರೆ ಐವತ್ತು ಗ್ರಾಮ್ ಹುಣಸೆಹಣ್ಣು ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ನಾನು ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ನಾವು ಲೋ ಫ್ಲೇಮ್ನಲ್ಲಿ ಇಡಬೇಕು. ಹೈ ಫ್ಲೇಮಲ್ಲಿದ್ದರೆ ಅಡಿ ಅಡಿ ಹಿಡಿದ್ಬಿಡುತ್ತೆ. ಅಡಿ ಹಿಡಿಬಾರ್ದು ಯಾವುದೇ ಕಾರಣಕ್ಕೂ. ಅಡಿ ಹಿಡಿದ್ರೆ ನಮಗೆ ಟೊಮೆಟೊ ಉಪ್ಪಿನಕಾಯಿ ಬೇರೆ ಟೇಸ್ಟ್ ಬಂದುಬಿಡುತ್ತೆ, ಮತ್ತು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ, ಉಪ್ಪಿನಕಾಯಿ ಥರ ಇರೋದಿಲ್ಲ. ಹಾಗಾಗಿ ನಾವು ಒಂದು ಮುಚ್ಚಳ ಹಾಕ್ಬಿಟ್ಟು ಒಂದು ಐದೈದು ನಿಮಿಷಕ್ಕೆ ನಾವು ತಿರುಗಿಸ್ಕೊಳ್ತಾ ಬರಬೇಕಾಗುತ್ತೆ. ಹತ್ತಿರನೇ ಇದು ಮಾಡಬೇಕಾಗುತ್ತೆ. ನೋಡಿ, ಟೊಮೆಟೊಲೆಲ್ಲ ನೀರು ಬಿಟ್ಕೊಳ್ತಾ ಇದೆ, ಹೇಗೆ ನೀರು ಬಿಟ್ಟಿದೆ ಅಂತೇಳಿ. ಈ ನೀರೇ ಸಾಕು ಟೊಮೆಟೊ ಹುಣಸೆಹಣ್ಣು ಬೇಯೋದಕ್ಕೆ. ಯಾವ ಥರ ಬೇಯಬೇಕಂದ್ರೆ ಟೊಮೆಟೊ ಹುಣಸೆಹಣ್ಣು ಎರಡು ಕಾಣಲೇಬಾರ್ದು, ಅದುವರೆಗೂ ನಮಗೆ ಬೇಯಿಸ್ಕೋಬೇಕಾಗುತ್ತೆ ಟೊಮೆಟೊ ಹುಣಸೆಹಣ್ಣನ್ನು. ನೋಡಿ, ಇವಾಗ ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋಣ. ಈ ಥರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನಾವು ಬೇಯಿಸ್ಕೋಬೇಕಾಗುತ್ತೆ. ನಾನೆಲ್ಲ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಹಾಕಿದ್ದೀನಿ, ಅಲ್ಲಲ್ಗೆ ಅಲ್ಲಲ್ಗೆ ಹಾಕಿದ್ದೀನಿ ಒಂದೊಂದು ಹಂತಕ್ಕೆ.
ಮುಚ್ಚಳ ಓಪನ್ ಮಾಡ್ಬೇಕಾದ್ರೆ ಒಂದೊಂದು ಹಂತಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಮಗೆ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ನಮ್ಮ ವೀಡಿಯೋನ ಯಾರಾದರೂ ಮೊದಲನೇ ಸರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ಹಾಕೋ ಪ್ರತಿ ವೀಡಿಯೋನೂ ನಿಮಗೆ ಮೊದಲನೇ ಸರಿ ಬಂದು ಸೇರುತ್ತೆ. ನಮಗೆ ವಿಡಿಯೋ ನೋಡಿ, ವಿಡಿಯೋ ಮೇಲೆ ಕಮೆಂಟ್ ಮಾಡಿ. ನಿಮಗೆ ತುಂಬ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ನಮ್ಮ ವಿಡಿಯೋ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ. ನೋಡಿ, ನಾನು ಪ್ಲೇಟ್ ಯಾಕೆ ಚೇಂಜ್ ಮಾಡಿದ್ದೀನಿ ಅಂದರೆ ಇವಾಗ ನಾವು ಮುಚ್ಚಳ ಮುಚ್ಚೋ ಹಾಗಿರೋದಿಲ್ಲ, ಹಾಗಾಗಿ ನಾನು ಪ್ಲೇಟ್ ಚೇಂಜ್ ಮಾಡಿದ್ದೀನಿ. ಮೇಲೆಲ್ಲ ಗೋಡೆಗೆಲ್ಲ ಹಾರಬಾರ್ದು ಅಂತೇಳಿ ಇವಾಗ ಹಾರೋದಿಲ್ಲ. ನೋಡಿ, ಇವಾಗ ಬಂದು ನಾವು ಮುಚ್ಚಳ ಮುಚ್ಚೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇಷ್ಟೊತ್ತು ಹಬೆಯಲ್ಲಿರೋ ನೀರೇನಾದರೂ ಇದ್ದರೆ ಹೋಗಬೇಕಂದ್ರೆ ನಾವು ಇದನ್ನು ಓಪನ್ ಮಾಡಿನೇ ನಾವು ಬೇಯಿಸ್ಕೋಬೇಕಾಗುತ್ತೆ. ಇದರಿಂದ ನಾವು ಕೈ ಬಿಡದೇನೆ ತಿರುಗಿಸ್ಕೊಳ್ತಾನೆ ಇರಬೇಕಾಗುತ್ತೆ, ಒಂದು ಚೂರು ಕೈ ಬಿಡಬಾರ್ದು. ಇವಾಗ ನಾವು ಒಂದು ಇಪ್ಪತ್ತು ನಿಮಿಷ ನಾವು ತಿರುಗಿಸ್ಕೊಳ್ತಾನೆ ಇರಬೇಕಾಗುತ್ತೆ. ನೋಡಿ, ಇದು ಯಾವದಕ್ಕೆ ಬರುತ್ತೆ ಅಂತೇಳಿ ನಮಗೆ ಗೊಜ್ಜಿನ ಅದಕ್ಕೆ ಬರಬೇಕಾಗುತ್ತೆ. ಇದು ಚೆನ್ನಾಗಿ ನಮಗೆ ಇದು ಜಾಮ್ ಥರ ಕಾಣಬೇಕು, ಆ ಥರ ನಮಗೆ ಇದು ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಯಾರದೇ ವಿಡಿಯೋ ನೋಡಿದ್ರು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದಾಗ ನಾವು ಏನು ಹಾಕಿರ್ತೀವಿ ವಿಡಿಯೋದಲ್ಲಿ ಅಂತ ನಿಮಗೆ ಪೂರ್ತಿ ಗೊತ್ತಾಗುತ್ತೆ, ಇಲ್ಲಾಂದರೆ ಅರ್ಧಂಬರ್ಧ ಗೊತ್ತಾಗುತ್ತೆ, ಸರಿ ಇಲ್ಲದೆ ಹೋಗ್ಬೋದು. ಕಲ್ತ್ಕೊಳ್ಳೋರಾದರೆ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ನಿಧಾನಕ್ಕೆ ಒಂದಕ್ಕೆರಡು ಸಾರಿ ವಿಡಿಯೋ ನೋಡಿಕೊಂಡು ಕಲ್ತ್ಕೊಳ್ಳಿ. ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾವು ಯಾವ ಥರ ಆಗಿದೆ ಅಂತೇಳಿ ಇನ್ನು ಸ್ವಲ್ಪ ಗಟ್ಟಿ ಆಗಬೇಕಾಗುತ್ತೆ. ಇವಾಗ ನಾವು ತಣ್ಣಗೆ ಆರಕ್ಕೆ ಬಿಟ್ಬಿಡೋಣ. ಒಂದು ಗಂಟೆ ಟೈಮ್ ಆರಕ್ಕೆ ಬಿಟ್ಬಿಟ್ಟಿದ್ದೀನಿ ನಾನು. ತುಂಬ ಫುಲ್ ತಣ್ಣಗಾದಮೇಲೆ ನಾನು ಒಂದು ಕಪ್ಪು ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೂರು ಕಪ್ಪು ಎರಡು ಕಪ್ಪು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಉಪ್ಪು ಎಷ್ಟು ಹಾಕ್ತೀವೋ ಅದಕ್ಕೆ ಮೂರರಷ್ಟು ನಾವು ಖಾರದ ಪುಡಿನ ಹಾಕಬೇಕಾಗುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ಖಾರ ಕಮ್ಮಿನೇ ಹಾಕಿದ್ದೀನಿ. ಇದು ಚಿಲ್ಲಿ ಕ ಕಾಶ್ಮೀರಿ ಚಿಲ್ಲಿ ಪೌಡ್ರು ಬಂದು ಖಾರಕ್ಕೆ ಕಲರ್ಗೆ ಮಾತ್ರ ಹಾಕಿದ್ದೀನಿ. ಇವಾಗ ನಾನು ಎರಡು ಕೆ ಜಿ ಟೊಮೆಟೊಗೆ ಒಂದು ಕೆ ಜಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾನು ಎರಡು ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನು ಹುರ್ಕೊಂಡಿದ್ದೀವಿ, ಎರಡು ಸ್ಪೂನು ಒಗ್ಗರಣೆಗೆ ಹಾಕಿದ್ದೀನಿ. ಜ್ಞಾಪಕ ಇರಲಿ, ಮ ವಿಡಿಯೋ ನೋಡೋರು ಪೂರ್ತಿ ವಿಡಿಯೋ ನೋಡಿ ಸರಿಯಾಗಿ ಜ್ಞಾಪಕ ಇಟ್ಕೊಳ್ಳಿ. ನಾನು ಎರಡು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೀರಿಗೆ ನೋಡಿ ಚಟಪಟ ಅಂತಂದಮೇಲೆ ನಾನು ಇವಾಗ ಒಂದು ಸ್ಪೂನು ಇಂಗು ಹಾಕ್ಕೊಂಡಿದ್ದೀನಿ. ಇದು ಗಟ್ಟಿ ಗಟ್ಟಿ ಇಂಗು, ಹಂಗಾಗಿ ಇದು ನಾನು ಬಟ್ಲಲ್ಲಿ ಹಾಕಿದಾಗ ಅದು ಗಟ್ಟಿಯಾಗಿ ಕಚ್ಕೊಂಬಿಡುತ್ತೆ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಬಿಚ್ಚಿ ಹಾಕ್ತಾಯಿದ್ದೀನಿ. ನಿಮಗೆ ಪುಡಿ ಇಂಗು ಇದ್ದರೆ ನೀವು ಪುಡಿ ಇಂಗು ಕೂಡ ಹಾಕ್ಕೊಳ್ಳಿ. ನಾನು ಒಂದು ಕಪ್ಪು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಅಂದರೆ ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಿಡಿ ಹಸಿಮೆ ಸಾರಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಮತ್ತು ನಾನು ಒಂದು ಇಪ್ಪತ್ತು ಒಣಗಿದ ಮೆಣಸಿನ್ಕಾಯಿನ ಹಾಕಿದ್ದೀನಿ. ನಾನು ಗುಂಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮ್ಮ ಹತ್ರ ಗುಂಟೂರು ಮೆಣಸಿನ್ಕಾಯಿ ಇದ್ದರೆ ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಚೆನ್ನಾಗಿ ನಾವು ಮೆಣಸಿನ್ಕಾಯಿ ಕಪ್ಪಾಗಬಾರ್ದು, ಸ್ವಲ್ಪ ಫ್ರೈ ಆದಮೇಲೆ ಬೀಜ ಒಳಗಡೆ ಬೀಜ ಫ್ರೈ ಆಗಿರಬೇಕು, ಕಪ್ಪಾಗಬಾರ್ದು. ಬೆಳ್ಳುಳ್ಳಿನೂ ಫ್ರೈ ಆಗಬೇಕು, ಕಪ್ಪಾಗಬಾರ್ದು, ಕಲರ್ ಚೇಂಜ್ ಆಗಬಾರ್ದು. ನಾವು ಇವಾಗ ನೋಡಿ ರುಬ್ಬಿರೋ ಪೇಸ್ಟನ್ನೆಲ್ಲ ನಾವು ಟೊಮೆಟೊ ಹಾರಿದ್ಮೇಲೆ ನಾವು ಸುಮ್ಮನೆ ಒಂದು ಸಾರಿ ತಿರುಗಿಸ್ಕೋಬೇಕಾಗುತ್ತೆ, ಯಾಕಂದರೆ ಎಲ್ಲ ಮಿಕ್ಸ್ ಆಗಬೇಕಲ್ಲ. ಹಂಗಾಗಿ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ನಿಮಗೆ ಹಾಗೆ ಕೂಡ ಹಾಕ್ಕೋಬೋದು. ನಮಗೆ ಟೊಮೆಟೊ ಸಿಪ್ಪೆ ಎಲ್ಲ ಕಾಣಬಾರ್ದಲ್ಲ, ಹಂಗಾಗಿ ಸುಮ್ಮನೆ ಎರಡು ಸುತ್ತು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾವು ಎಣ್ಣೆ ಎಲ್ಲ ಮತ್ತು ಉಪ್ಪಿನಕಾಯಿ ಎಲ್ಲ ಹೀರ್ಕೋಬೇಕು ಎಣ್ಣೆನೆಲ್ಲ, ಅದುವರೆಗೂ ನಾವು ತಿರುಗಿಸ್ಕೊಳ್ತಾನೆ ಇರಬೇಕು. ಇವಾಗ ನಾವು ಜೋರು ಉರಿ ಇಟ್ಕೋಬೇಕಾಗುತ್ತೆ. ಜೋರು ಉರಿ ಇಟ್ಕೊಂಡು ನಾವು ಕೈ ಬಿಡ್ದೇ ತಿರುಗಿಸ್ಕೊಳ್ತಾನೆ ಇರಬೇಕಾಗುತ್ತೆ. ತಿರುಗಿಸ್ಕೊಂಡು ನೋಡಿ ಎಣ್ಣೆ ಎಲ್ಲ ಅಬ್ಸರ್ವ್ ಆಗಿದೆ. ಅಬ್ಸರ್ವ್ ಆಗಿ ಮತ್ತೆ ಎಣ್ಣೆ ಎಲ್ಲ ಹೀರ್ಕೊಂಡು ಮತ್ತೆ ಎಣ್ಣೆ ವಾಪಸ್ ಬಿಡಬೇಕು. ಅದುವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ನಾನು ಸಾಸಿವೆನೂ ಮೆಂತ್ಯ ಎರಡನ್ನೂ ಪೌಡ್ರ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಪೌಡ್ರ್ ಯಾವ ಥರ ಅಂದರೆ ಸ್ವಲ್ಪ ತರಿ ತರಿ ರವೆ ಥರ ಪೌಡ್ರ್ ಹಾಕಬೇಕು, ಆ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾವು ಪೌಡ್ರ್ ಹಾಕಿದ್ಮೇಲೆ ನಾವು ಸ್ಟವ್ ಆಫ್ ಮಾಡ್ಕೊಬಿಡ್ಬೇಕಾಗುತ್ತೆ. ಆಫ್ ಮಾಡಿಕೊಂಡು ನೋಡಿ ಇವಾಗ ಎಲ್ಲ ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ್ಮೇಲೆ ನೋಡಿ ಉಪ್ಪಿನಕಾಯಿ ಆಗೋಯಿತು. ತಣ್ಣಗಾದ್ಮೇಲೆ ದಯವಿಟ್ಟು ಬಟ್ ಸ್ಟೀಲ್ ಪಾತ್ರೆಯಲ್ಲಿ, ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಹಾಕ್ಬೇಡಿ, ಗ್ಲಾಸು ಪ್ಲಾಸ್ಟಿಕಲ್ಲಿ ಹಾಕಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡಿ ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.